ಹಾಂ, ಬಂದೆ ಬಂದೆ.
ಘಾಟಿದಲ್ಲಿ ಹೋದ ವರ್ಷ ಮಧೀರಲ್ಲಿ ಮಾಡಿದ್ರಲ್ಲ ನಮ್ಮದು.
ಹೌದೌದು, ಹಾಂ ಕರೆಕ್ಟು. ಯಾವ ಊರು ನಿಮ್ಮದು?
ಮೇಲ್ಕೊಪ್ಲು ಕಬ್ಳಿ.
ಕಬ್ಬಳಿ ಹತ್ರನಾ? ಮಧುಗಿರಿಗೆಲ್ಲ ಬರ್ತೀರಾ?
ಹಾಂ.
ಬಾಣಲ್ಲಿ
ಮಾತಾಡೋಗು. ಏ ಬಣ್ಣವು ಬಣ್ಣ ನಮ್ಮ ಮತ್ತೆ ನೀವು ಹೋಗ್ರಿ.
ಯಾವ ಊರಣ್ಣ? ಕತ್ರಿಘಟ್ಟ. ಹಾಂ ಹಾಂ. ವ್ಯಾಪಾರ 68 ಹೇಳ್ತೀರಿ. ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಿದೆಯಾ? ಬಾಣ ಪಕ್ಕ ಬನ್ನಿ.
ಏಯ್ ಈಗ ಸುಮ್ಮನೆ.
ಅಣ್ಣ ಯಾವ್ದವರು?
ನಮ್ಮದು ಮೇಲ್ಕೊಪ್ಪಲಣ್ಣ, ಕುಮಾರ್ ಅಂತ,
ತಮ್ಮ ಹೆಸರು? ಕುಮಾರರೇ. ಮೇಲ್ಕೊಪ್ಪಲಂದ್ರೆ ಯಾವ ಊರು, ಯಾವ ತಾಲೂಕು?
ತಿಪಟೂರು ತಾಲೂಕು.
ತಿಪಟೂರು ತಾಲೂಕು. ಹಾಂ ಹಾಂ ಹಾಂ. ಆ ಕಡೆ ತುಮಕೂರು ಜಿಲ್ಲೆಯ ಜಾತ್ರೆಗಳೆಲ್ಲ ಬರ್ತಿರ್ತೀರಾ?
ಹ್ಞೂ, ತುಮಕೂರು ಜಿಲ್ಲೆ.
ಯಾವ ಜಾತ್ರೆ ಬರ್ತೀರಾ?
ತುಮಕೂರು ಜಿಲ್ಲೆಯಿಂದ ಮಾದೇಶ್ವರ ಕಟ್ಟತ್ತೆ, ಇನ್ನೇ ಕ್ಯಾಮೇನಹಳ್ಳಿ ಇವೆಲ್ಲ ತುಮಕೂರು ಜೊತೆನೇ, ಮಧುಗಿರಿ ಇವೆಲ್ಲ, ಸಿದ್ಧಗಂಗೆ ಹ್ಞೂ, ಮುಂದೆ ಕ್ಯಾಮೇನಹಳ್ಳಿ.
ಹಾಂ, ಅದೇ ಅದೇ. ಇನ್ನೇ ಮುಂದಿನ ವಾರ ಕ್ಯಾಮೇನಹಳ್ಳಿ. ಹಾಂ, ಸೋಮವಾರದಿಂದ ಶುರು ಆಗ್ಬಿಡ್ತದೆ.
ಹ್ಞೂ ಸರ್, ಅವೆಲ್ಲ ತುಮಕೂರು ಜಿಲ್ಲೆ ಜಾತ್ರೆನೇ ಎಲ್ಲ.
ಹಾಂ, ಅದೇ. ಎಷ್ಟೆಲ್ಲಾಗಿದೆ ಅಂದರೆ?
ಅಲ್ಲ ಇಲ್ಲ.
ಇನ್ನೆಲ್ಲಾಗಿಲ್ಲ.
ಹ್ಞೂ ಹ್ಞೂ
ಇದು ಸಂಪ್ರದಾಯ ನೀವು ಗೋಳಿ ಕಟ್ಟೋದು?
ಹ್ಞೂ, ಕಟ್ಟೋ ಸಂಪ್ರದಾಯ.
ಗೂಳಿ ಎಲ್ಲ ಸಹ ಹೋರಿ, ಹಳ್ಳಿಕಾರ್.
ಅದೇ ಅದೇ, ಗೋಳಿ ಅಂತೀವಿ, ಹೋರಿ ಅಂತೀವಿ.
ಹಳ್ಳಿಕಾರ್ ಗೂಳಿ ಅಂದರೆ ಸೀಮೆ ಗೂಳಿ ಬರುತ್ತೆ, ಇದು ಹಳ್ಳಿಕಾರ್.
ಹ್ಞೂ,
ಹಾಂ, ಕ್ರಾಸಿಂಗ್ ಎಷ್ಟು ಚಾರ್ಜ್ ಮಾಡ್ತೀರಾ?
500.
500. ಯಾವ ಕಾಲದಿಂದ ಕಟ್ಟೋದು ನೀವು?
ನಮ್ಮ ತಾತಾರ ಕಾಲದಿಂದಲೂ, ತಾತ ಮುತ್ತಾತರ ಕಾಲದಿಂದಲೂ ಕಟ್ತೀವಿ.
ಹೌದಾ?
ಹ್ಞೂ, ಈಗಲೇ ಅಲ್ಲ.
ಹಾಂ, ಅದೇ ಅದೇ.
ಹ್ಞೂ ಹ್ಞೂ, ಎರಡು.
ಈಗ ಎಷ್ಟು, ಎರಡಿದೆಯಾ? ಇದು ಒಂದು ಹಾಕಿಲ್ಲ ಇನ್ನು.
ಹ್ಞೂ, ಇದು ಅಲ್ಲ, ಇಲ್ಲ ಇನ್ನೂ ಇದು
ಹಾಂ ಹಾಂ ಹಾಂ. ಈಗ ಆರಿಸ್ತಾ ಇದ್ದೀರಾ
ಹ್ಞೂ, 65.
ಈಗ ಆರಿಸ್ತಾ ಇದ್ದೀವಿ ಈಗ.
ಎರಡೂ?
ಹ್ಞೂ,
ಕೆಲವರು ಹೇಳ್ತಾರೆ ಅಲ್ಲ, ಅವರು ಆರಿಸ್ಬಾರ್ದು ಅಂತಾರೆ.
ಇಲ್ಲ ಇಲ್ಲ, ನಮ್ಮ ಕಡೆ ಏನಿಲ್ಲ ಸರ್, ಎಲ್ಲ ಹಾಕಿದ್ರು ಬಿಡ್ತೀವಿ.
ಹಾಂ, ಪ್ರಾಯಕ್ಕೆ ಬಂದರೆ ನೀವು.
ಹ್ಞೂ, ನಾವು ಬಿಟ್ಬಿಡ್ತೀವಿ.
ಹಾಂ ಹಾಂ ಹಾಂ, ಏಜಾದರೂ ಸಾಕು.
ಏಜಾದರೂ ಸಾಕು, ಏಜಾದರೂ ಸಾಕು ಬಿಡ್ತೀವಿ.
ಹಾಂ
ನಮ್ಮ ಕಡೆ ಏನೆಲ್ಲ ಪಲ್ಲು ಏನು ಕೇಳಲ್ಲ.
ಹಾಂ.
ಹ್ಞೂ,
ಈಗ ತಿಪಟೂರು ತಾಲೂಕಲ್ವಾ?
ತಿಪಟೂರು ತಾಲೂಕು.
ತಿಪಟೂರು ತಾಲೂಕಲ್ಲಿ ಮತ್ತೆ ಯಾವ ಊರಲ್ಲಿದ್ದಾವೆ ಈ ಗೋರಿಗಳು?
ಹಾಂ, ಓರಿ ಈಗ ನಮ್ಮೂರು ಬಿಟ್ರೆ ಇನ್ನು ತಿಪ್ಟೂರಿಂದ ಆ ಕಡೆಕವೆ, ಇನ್ನು ಮಧ್ಯೆ ಎಲ್ಲಿವಿಲ್ಲ.
ಹಾಂ, ಹೌದಾ?
ಹ್ಞೂ
ಹಾಂ, ಏಕೆ ತುಂಬ ಕಡಿಮೆ ಆಗೋಟ್ವಿ ಇತ್ತೀಚೆಗೆ, ಅದಕ್ಕೆ
ಹ್ಞೂ ಎಲ್ಲ ಬಿಟ್ಬಿಟ್ರು, ಯಾರು ಮೇಸಲ್ಲ ಈಗ.
ಹಿಂಗೆ ಯಾರ ಪರಂಪರೆ ಉಳಿಸ್ಕೋಬೇಕು ಅನ್ನೋರು.
ಪರಂಪರೆ ಉಳಿಸ್ಕೋಬೇಕು ಅಂತ ನಾವು ಹೆಸರು ಹೋಗುತ್ತಲ್ಲ ಅಂತ ಕಟ್ಕೊಂಡಿದ್ದೀವಿ.
ಹೌದೌದು.
ಅಂದ್ರೆ ನಮ್ಮ ಅಣ್ಣಾರಣ್ಣ ಸರ್ ಭಯಂಕರ ಬಿಡ್ತಾ ಇಲ್ಲ, ಇಟ್ಕೊಂಡಿದ್ದೀವಿ.
ಹಾಂ
5 10 ಜೊತೆಲಿ 5 ಜೊತೆ ಮಾರಿದೀವಿ. ಖುಷಿಯಾಗಿ ಜಾತ್ರೆ ನಡೀತಾ ಐತೆ, ಅದೇ ಸಂತೋಷ.
ಹಾಂ, ಅದೇ ಅದೇ.
15ರಿಂದ 20 ಜೊತೆ ಕಟ್ತೀವಿ ಸರ್ ಇಲ್ಲಿ.
ಹೌದಾ?
ಈ ದಾವಣಿಲಿ 20 ಜೊತೆ ದನ ಇದೆ.
ಹಾಂ ಹಾಂ ಹಾಂ
ಈಗ ಆಲ್ರೆಡಿ ಒಂದು 15 ಜೊತೆ ಮಾರಿದ್ದೀನಿ, ಒಂದು 5 ಜೊತೆ.
ಹಾಂ.
ಇವೆಲ್ಲ ನಮ್ಮವೇ ಇವು. ಅಲ್ಲಿ 7349462279, 2279.
ತಮ್ಮ ಮೊಬೈಲ್ ನಂಬರ್ ಹೇಳಿ. 779 ಹಾಂ. ತಮ್ಮ ಹೆಸರು ಇನ್ನೊಂದು ಸರಿ?
ಕುಮಾರ್ ಅಂತ.
ಕುಮಾರ್ ಅವರೇ. ಹಾಂ, ಯಾರಾದರೂ ಹೆಚ್ಚಿನ ವಿವರ ಬೇಕಂದ್ರೆ ನಿಮ್ಗೆ ಕರೆ ಮಾಡ್ತಾರೆ.
ಹ್ಞೂ
ಒಟ್ಟಿಗೆ ಎಷ್ಟು ತಂದಿದ್ದೀರಾ?
ಈಗ ಒಂದು 5 ಜೊತೆ ಅವೆ, ಎಲ್ಲ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ. ಅಂದರೆ ಯಾವ ವ್ಯಾಪಾರನೂ ಮಾಡ್ತೀರಾ ಜೊತೆಯಲ್ಲಿ?
ಹಾಂ, ವ್ಯಾಪಾರ ಮಾಡ್ತಾರೆ.
ಹಾಂ. ಈ ಕರುಗಳಲ್ಲಿ ಏನು ರೇಟ್ ಇದಾವಣ್ಣ ಇವು?
ಹಾಂ, ಇವು 70,000.
70,000 ಆಗುತ್ತೆ.
ಹಾಂ
ಹಾಂ ಹಾಂ ಹಾಂ.
ಅವು 75,
ಇವು 75.
ಇವು 76.
ಹಾಂ ಹಾಂ. ಯಾವ ಕರುಗಳು ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ ಹಾಂ ಮಾಡ್ತಾರೆ ಮಾಡ್ತಾರೆ, ಬೇಜಾನು ಮಾಡ್ತಾರೆ ಬಿಡಿ.
ಹಾಂ ಹಾಂ, ಭಾಳ ರೋಷ ಇದೆ
ಏಯ್ ಬಾ.
ಕುಮಾರ
ಅಣ್ಣ. ಯಾವ್ದು?
ಅಣ್ಣ, ಶ್ರವಣಬೆಳಗೊಳ ಹತ್ರ ಆಲ್ದಳ್ಳಿ. ಆಲ್ದಳ್ಳಿ
ಆಲ್ದಳ್ಳಿನಾ? ಹಾಂ ಹಾಂ.
ಫುಲ್ ಗತ್ತೆ.
ತಮ್ಮ ಹೆಸರು ಹೇಳಿ ಅಣ್ಣ.
ಹಾಂ, ನನ್ನ ಹೆಸರು ಮಂಜುನಾಥ ಅಂತ.
ಮಂಜುನಾಥ್ ಅವರೇ. ಚೆನ್ನಾಗಿದೆ ಹೋರಿ. ಎಷ್ಟಲ್ಲು?
ಈಗ ಎರಡಲ್ಲು.
ಈಗ ಎರಡಲ್ಲು. ಭಾಳ ಚುರುಕಿದೆ.
ಈಗ ದನ ಕ್ರಾಸ್ ಮಾಡಿತ್ತು, ಯಾವುದೋ ಒಂದು ಇಲ್ಲೇ ಹಸ್ಕೊಂಡಿತ್ತು, ಕ್ರಾಸ್ ಮಾಡಿತ್ತು.
ಈಗ ಮಾಡಿಸಿದ್ರಾ? ಹಾಂ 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 ಹಾಂ. ನೀವು ಯಾವ ಕಾಲದಿಂದ ಇದು?
ಅಲ್ಲಿ ನಮ್ಮ ಏರ್ ಕಾಲ್ನೆಲ್ಲ ಇಟ್ಟಿದ್ದೀವಿ.
ಅವತ್ತಿಂದ ಪರಂಪರೆ ಹಂಗೆ ಉಳಿಸ್ಕೊಂಬಂದಿದ್ದೀರಾ ನೋಡಿ.
ಆವಾಗಿಂದ. ಹ್ಞೂ, ಓರಿ ಕೋಣ ಎಲ್ಲ ಇಟ್ಟಿದ್ದೀವಿ.
ಹೌದಾ?
ಹಾಂ, ಕೋಣ ಇದೆ, ಓರಿ ಇದೆ.
ಕೋಣನೂ ಇದೆ. ಹಾಂ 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 ಹಾಂ. ಇದು ವ್ಯಾಪಾರ ಏನು ಹೇಳ್ತೀರಣ್ಣ?
ಅಣ್ಣ, ಇದು 1.10 ಹೇಳ್ತಾ ಇದ್ದೀವಿ.
ಹಾಂ. ಯಾವತ್ತು ತಪ್ಪಿಸ್ದಂಗೆ ನಿಮ್ಮ ಹಬ್ಬ ರಾಜ್ಯರ ಹೆಸರು ಉಳಿಸ್ಕೊಂಡ್ ಬರ್ತಾ ಇದ್ದೀರಾ.
ಯಾವಾಗಲೂ
ಹಾಂ, ಅದೇ ಚೆನ್ನಾಗಿದೆ ಅಣ್ಣ. ತಮ್ಮದು ಮೊಬೈಲ್ ನಂಬರ್ ಹೇಳಿ ಸರ್.
ಒಂದು 7483630512.
ಹಾಸನ ತಾಲೂಕೇನಾ?
ಹ್ಞೂ, ಹಾಸನ ತಾಲೂಕು, ಹಾಸನ ಜಿಲ್ಲೆ, ಶ್ರವಣಬೆಳಗೊಳ ಹೋಬಳಿ, ಚನ್ನಪಟ್ಟಣ ತಾಲೂಕು.
ಹಾಸನ ತಾಲೂಕು ಆಲ್ದಳ್ಳಿ, ಶ್ರವಣಬೆಳಗೊಳ ಹೋಬಳಿ,
ಶ್ರವಣಬೆಳಗೊಳ ಹೋಬಳಿ, ಹಾಸನ ಜಿಲ್ಲೆ,
ಚನ್ನರಾಯಪಟ್ಟಣ ತಾಲೂಕು.
ಚಂದ್ರಪೇಟೆ ತಾಲೂಕು, ಆಲ್ದಳ್ಳಿ ಅಂತನಾ?
ಚನ್ನಪಟ್ಟಣ ತಾಲೂಕು.
ಹಾಂ.
ಏ ನಾನು ಮೇಕ್ ಬರ್ತಾ ಇದ್ದೀನಿ ಬಾ.
ಅಣ್ಣ, ನಿಮ್ಮ ಹೆಸರು ಹೇಳಿ?
ಕೇಶವಣ್ಣ ಅಂತ.
ಕೇಶವಣ್ಣ, ಯಾವ ಊರು?
ಸೊಪ್ಪನಹಳ್ಳಿ.
ಸೊಪ್ಪನಹಳ್ಳಿ ಅಂತನಾ? ಹಾಂ ಹಾಂ. ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನೂ ಆಗಿಲ್ಲ.
ಚೆನ್ನಾಗಿದ್ದಾವೆ.
ಚನ್ನಪಟ್ಟಣ ತಾಲೂಕು ಸೊಪ್ಪನಹಳ್ಳಿ, ತರಕಾರಿ ಪೋಸ್ಟ್.
ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಇವು ಒಂದು ಹೊತ್ತು.
ಒಂದು ಹೊತ್ತು ಹೇಳ್ತೀರಾ. ಯಾವ ಜಾತ್ರೆ ಮಾಡ್ತೀರಾ?
ಈ
ನಾವು ಇದೊಂದೇ ಜಾತ್ರೆ.
ಹಾಂ ಹಾಂ. ಬೂಕನಬೆಟ್ಟ ಒಂದೇ.
ಬೂಕನಬೆಟ್ಟ
ಹಾಂ. ಇಲ್ಲಿ ಮಾರಾಟ ಆದರೆ ಮಾಡ್ತಿಲ್ಲ ಅಂದರೆ ಮನೆಗೆ ಮುಂದೆ ವರ್ಷಕ್ಕೆ.
ಮಾರಾಟಕ್ಕೆ ಹೋಗ್ತಾವೆ ಮುಂದೆ ವರ್ಷಕ್ಕೆ.
ಓಕೆ.
ಇಲ್ಲ ಯಾರೋ ನಿಮ್ಮಂಥವ್ರು ಬಂದರೆ ಕೊಟ್ಕೊಡ್ತೀವಿ.
ಅಲ್ಲೇ ಮನೆ ಹತ್ರ ಬಂದರೆ ಅಲ್ಲೇ ಕೊಟ್ಬಿಡ್ತೀರಾ? ಹಾಂ.
ಏನು ಇವತ್ತು ಬಂದ್ಬಿಟ್ಟಿದ್ರಿ ನೀವು?
ನಾನು ನಿನ್ನೆ ಮೊನ್ನೆ ಬರೋಕ್ಕಾಗಲಿಲ್ಲ,
ಮೊನ್ನೆ ಬರ್ಬೇಕಾಯ್ತು.
ಸರಿ, ಆಯ್ತು.
ಅದೇ ಲೇಟ್ ಆಗೋಯ್ತು.
ಮೊನ್ನೆ ಸಾಕತ್ ಮೆರವಣಿಗೆ ಎಲ್ಲ ಸಾಕತ್ತಾಗಿತ್ತು.
ಹಾಂ, ಹೇಳಿದ್ರು. ಹಾಂ. ಇವ್ಯಾರು ಅಣ್ಣ? ಹಾಂ, ಬಿಡಿ ಅಣ್ಣ. ಹಾಂ, ಬಿಡಿ ಅಣ್ಣ. ಅದು ಯಾರ್ದು ಓರಿ ನಿಮ್ಮದೇನಾ?
ಅದೆಲ್ಲ ಹೋಗಿರ್ತಾವೆ ಬಿಡ್ರಿ.
ಯಾವ್ದು?
ಕಬ್ಳಿ ಕಬ್ಳಿ ಅವ್ರದ್ದು.
ಕಬ್ಬಳಿಯವ್ರದ್ದು.
ಯಾವ್ದು ಅದ?
ಹಾಂ, ಮಂಡಕ್ನಹಳ್ಳಿ ಅಂತನಾ?
ಮಂಡಕ್ನಹಳ್ಳಿ.
ಬಿದ್ದೋರಿ ತಾನೇ ಅದು? ಹಾಂ ಹಾಂ, ಬಿಡಿ ಅಣ್ಣ. ನಿಮ್ಮ ಅಣ್ಣ ಬನ್ನಿ, ಸ್ವಲ್ಪ ಯಾರು ನಿಂತ್ಕೊ ಬನ್ನಿ. ಹಾಗೆ ಇದೆ ಒಂದು ನಿಮಿಷ.
ನಿಮ್ಮ ಅಣ್ಣ ಇವು ಯಾವೂರು? ಹಾಸನದವರು. ಇದೇನು ಕೊಂಬು ಕ್ಲೀನ್ ಮಾಡ್ತಾಯಿದ್ದೀರಾ?
ಹಾಂ ಹಾಂ.
ಹಾಂ ಹಾಂ. ಅವು ಎಷ್ಟಲ್ಲೂ?
ಹೇಳಿ.
ಅಲ್ಲೂಟೆ.
ಅಲ್ಲುಟ್ಟೆವಾ?
ಕಡೆಯಲ್ಲ ಕಡೆಯಲ್ಲ ಕಡೆಯಲ್ಲ.
ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 1.5.
1.5. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ?
ಹಾಂ, ಕೆಲಸ ಒಳ್ಳೆ ಕೆಲಸ ಮಾಡೇವು.
ಒಳ್ಳೆ ಕೆಲಸ ದುಡಿಮೆ ಮಾಡಿದ್ದಾವೆ.
ಹಾಂ.
ಏನೇನು ಮಾಡ್ತೀರಾ ನಿಮ್ಮ ಕಡೆ?
ನಮ್ಮ ಆಲೂಗೆಡ್ಡೆ ಬೆಳಿತೀವಿ, ಮೆಕ್ಕೆಜೋಳ ಬೆಳಿತೀವಿ.
ಹಾಂ ಹಾಂ ಹಾಂ.
ಹ್ಞೂ. ರಾಗಿ, ಭತ್ತ.
ಚೆನ್ನಾಗಿದ್ದಾವೆ. ಹಾಂ. ನಿಮ್ಮ ಕಡೆ ಕಬ್ಬಿಲ್ಲಲ್ಲ?
ಕಬ್ಬಿಲ್ಲ, ಕಬ್ಬಿಲ್ಲ.
ಹಾಂ, ಕಮ್ಮಿ.
ಹಾಸನ ಸೈಡ್ ಕಬ್ಬು ಕಮ್ಮಿ, ಮಂಡ್ಯ ಸೈಡ್ ಕಮ್ಮಿ.
ಅದೇ ಅದೇ. ಹಾಂ, ಸ್ವಲ್ಪ ಶಿವಮೊಗ್ಗ ಇದೆ ಆ ಕಡೆ.
ಎಲ್ಲ ಕಬ್ಬಿಲ್ಲ. ಹಾಂ ಹಾಂ.
ಹಾಂ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
8971388386.
ಹಾಂ, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಅಂತ.
ಮಲ್ಲಿಕಾರ್ಜುನ್ ಅಂತ. ಹಾಂ, ಬರ್ತಾ ಇರ್ತೀರ ರೆಗ್ಯುಲರಾಗಿ ಇಲ್ಲಿ ನೋಡ್ತಿರ್ತೀನಿ.
ಹಾಂ ಹಾಂ.
ಇದಕ್ಕೆ ಹಾಕ್ತೀರಾ?
ಹಾಂ, ಯೂಟ್ಯೂಬಿಗೆ ಬರುತ್ತೆ.
ಹ್ಞೂ ಹಾಂ.
ಬರ್ತೀನಿ ಬಾ, ಇಳ್ದು ಈಗ ಬಂದು ಊರ್ದ.
ಮಹೇಶ ಮಹೇಶ ಮಹೇಶ, ನಿನ್ನ 86 ಲೈನಲ್ಲಿ ಬಾ ನೀನು. ಐತೆ.
ಅಲ್ಲಿ ಅವಂತ ಇಲ್ಲ.